ಸಪ್ತಾಪುರದ ಗ್ರಾಮ ದೇವತೆ ಶ್ರೀ ಗಾಳಿ ದುರ್ಗಾ ದೇವಿ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಬೆಳಿಗ್ಗೆ ಅಭಿಷೇಕ ಹಾಗೂ ಕುಂಭಮೇಳ, ಮೆರವಣಿಗೆ ಭಕ್ತರ ಸಮ್ಮುಖದಲ್ಲಿ ನಡೆದವು. ಮಧ್ಯಾಹ್ನ ಏರ್ಪಡಿಸಲಾಗಿದ್ದ ಅನ್ನಸಂತ ದಾಸೋಹದಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಭಕ್ತರು ಪ್ರಸಾದ ಸ್ವೀಕಾರಕ ಮಾಡಿದರು. ಸಂಜೆ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಕ್ತಿಗೀತೆ ಹಾಡಿ ರಂಜಿಸಿದರು. ಮುರುಘಾ ಮಠದ ಪೂಜ್ಯ ಮಲ್ಲಿಕಾರ್ಜುನ ಸ್ವಾಮಿಗಳು ಆಶೀರ್ವಚನ ನೀಡಿ ನೆರೆದ ಭಕ್ತರಿಗೆ ಶುಭ ಕೋರಿದರು. ಜಾತ್ರಾ ಮಹೋತ್ಸವದ ಅಧ್ಯಕ್ಷರಾದ ಡಾಕ್ಟರ್ ಎಚ್ ಎ ಕಟ್ಟಿ ತಮ್ಮ ಅನುಭವ ಹಂಚಿಕೊಂಡರು.
H A Katti, Karnataka college retired principal ಮತ್ತು ಸಂಗೀತ ಕಟ್ಟಿ ಅಪ್ಪ. ಈ ಜಾತ್ರಾ ಮಹೋತ್ಸವ ಅಧ್ಯಕ್ಷನಾಗಿ ನಾನು ಸೇವಾ ಮಾಡ್ತಾ ಇದ್ದೇನೆ. ಸುಮಾರು ಇಪ್ಪತ್ತೈದು ವರ್ಷದಿಂದ ಅತಿ ವೈಭವದಿಂದ ಈ ಜಾತ್ರೆ ಅಷ್ಟೇ ಅಲ್ಲ, ಇಡೀ ವರ್ಷ ಭಕ್ತರ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗಿ ಹೆಚ್ಚಾಗಿ ಪ್ರತಿ ವರ್ಷಕ್ಕೆ ಹೆಚ್ಚಾಗಿ ಎಲ್ಲ ಏರಿಯಾದಿಂದ, ಕರ್ನಾಟಕದ ಎಲ್ಲ ಕ್ಷೇತ್ರಗಳಿಂದ ಭಕ್ತರ ವಲಸೆಯಲ್ಲಿ ಬರ್ತಾ ಇದೆ. ಇದಕ್ಕೆ ಕಾರಣ ಏನಂದ್ರೆ, ಇದೊಂದು ಜಾಗೃತವಾದ ದೇವಸ್ಥಾನ. ಇಲ್ಲಿ ಏನು ಕೇಳಿದ್ರು ಅದಕ್ಕೆ ಸಿದ್ಧಿ ಸಿಗ್ತ ಅಂಬೋದು, ಸಿದ್ಧಿ ಆಗ್ತಂಬೋದು ಜನರ ನಂಬಿಕೆ. ಯಾರಿಗೆ ಮಕ್ಕಳಿಲ್ಲ ಅವ್ರ ಮಕ್ಕಳಿಗೆ, ಯಾರಿಗೆ ವಿದ್ಯೆ ಇಲ್ಲ ಅವ್ರ ವಿದ್ಯೆ, ಯಾರಿಗೆ ಉದ್ಯೋಗ ಇಲ್ಲ ಅವ್ರ ಉದ್ಯೋಗ, ಅನಂತ ಕರುಣಾನಿಧಿಯಂತಾಗಿ ಕೊಡುಗೆ ಕೊಡ್ತಾ ಇದ್ದಾಳೆ ಅಮ್ಮ. ಇದರಿಂದಾಗಿ ಭಕ್ತರ ಸಂಖ್ಯೆ ಬೆಳೆದು ಬೆಳೆದು ಇವತ್ತು ಈ ಸೈಜಿಗೆ ಬಂದದ. ವರ್ಷ ಜಾತ್ರೆ ಅಂತೂ ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡ ಜಾತ್ರೆ ಅಂತ ಒಂದು ಇದ್ರಾಗ ಬರ್ತಾ ಇದೆ. ಮುಖ್ಯ ಅಂದ್ರೆ ದೇವಿಯ ಒಂದು ಸತ್ಯತೆ, ಸತ್ಯ ದೇವತೆ ಅಂತಾರಲ್ಲ, ಕೇಳಿದವ್ರಿಗೆಲ್ಲ ಅವರು ಹೇಳ್ಕೊಡುವಂಥ ದೇವಿ ಅಂದ್ರೆ ನಮ್ಮ ಸಪ್ತಾಪುರದ ಗಾಳಿ ದುರ್ಗಮ್ಮ ದೇವಿ. ಈಗ ಇದು ಸಪ್ತಾಪುರ ದೇವತೆ ಅಲ್ಲ, ಇಡೀ ಒಂದು ದೊಡ್ಡ ಕ್ಷೇತ್ರವಾಗಿ, ಕ್ಷೇತ್ರ ದೇವತೆಯಾಗಿ ತಾಯಿ ಎಲ್ಲರಿಗೂ ಒಲಿತಾ ಇದ್ದಾಳೆ. ಎಲ್ಲರೂ ಇವಳ ಆಶೀರ್ವಾದಕ್ಕೆ ಪಡೆದು ತಮ್ಮ ತಮ್ಮ ಒಂದು ಉದ್ಧಾರಕ್ಕಾಗಿ ವರವನ್ನು ಪಡೆದುಕೊಳ್ಬೇಕಂತ ನನ್ನ ವಿನಂತಿ. ಹೀಗೆ ಯಾಕಂದ್ರೆ ಈ area it is full of students. ಎಷ್ಟೋ ಸಾವಿರ ಜನ ವಿದ್ಯಾರ್ಥಿಗಳಿದ್ರು, ಒಬ್ಬರಿಗೂ ಒಂದು ಹೆಚ್ಚು ಕಡಿಮೆ ಆಗದಂಗ ದೇವಿ ಅನ್ನ ಸಂತರ್ಪಣೆ ಮಾಡಲಿಕ್ಕೆ ಇಲ್ಲಿ ವಿಶ್ವಸ್ತ ಮಂಡಳಿ ಟೊಂಕ ಕಟ್ಟು ನಿಂತಿದೆ. ಅದ್ರಾಗ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗದೆ ಎಲ್ಲರಿಗೂ ವರಪ್ರಸಾದ ಸಿಗುವಂತೆ ವ್ಯವಸ್ಥೆ ಇಲ್ಲಿ ಮಾಡಲಾಗಿದೆ. ಇದರ ಒಂದು ಆಶೀರ್ವಾದವನ್ನ, ದೇವಿಯ ಅನುಗ್ರಹವನ್ನ ಎಲ್ಲರೂ ಪಡೆದುಕೊಳ್ಳಬೇಕು. ಇದು ಸರಳವಾದ ಮಾರ್ಗ, ಯಾರಿಗೂ ಏನು ನಾವು ರೊಕ್ಕ ಕೇಳುದಿಲ್ಲ, ದುಡ್ಡು ಕೇಳೋದಿಲ್ಲ. ನಡೀತಾ ಇದೆ ಸೇವಾ, ಎಲ್ಲಿಂದನೂ ಭಕ್ತರು ಬರ್ತಾ ಇದೆ, ಸೇವಾ ಮಾಡ್ತಾ ಇದ್ದಾರೆ.
ಮತ್ತು ತಾವು ಇದಕ್ಕೆಲ್ಲ ಭಾಗಿಯಾಗಬೇಕು.
ಸಪ್ತಾಪುರದ ಗ್ರಾಮ ದೇವತೆ ಗಾಳಿ ದುರ್ಗಮ್ಮನ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಆ ಒಂದು ಗಾಳಿ ದುರ್ಗಮ್ಮನ ಎಲ್ಲ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮತ್ತು ಜಾತ್ರಾ ಮಹೋತ್ಸವ ಜರುಗಿಸುವುದು. ಸಪ್ತಾಪುರದ ಗ್ರಾಮ ದೇವತೆಯ ಎಲ್ಲ ಭಕ್ತರಿಗೆ ಈ ಜಾತ್ರಾ ಮಹೋತ್ಸವದ ಶುಭಾಶಯವನ್ನು ಕೋರ್ತಾ ಎಲ್ಲರಿಗೂ ಆ ತಾಯಿ ಒಳ್ಳೆಯದನ್ನು ಮಾಡಲಿ ಮತ್ತು ಅತಿ ಹೆಚ್ಚು ಮಕ್ಕಳು ಇಲ್ಲಿ ಬಂದು ಅನ್ನಪ್ರಸಾದ ಸ್ವೀಕರಿಸ್ತಾ ಮಾಡೋದು ನಮ್ಮೆಲ್ಲರ ವಿಷಯ. ಅವ್ರು ಬರೀತಿರುವಂಥ ಅವರು ಮಾಡ್ತಿರುವಂಥ ಶೈಕ್ಷಣಿಕ ಕ್ಷೇತ್ರದಲ್ಲಿ ಆ ದೇವಿ ಇನ್ನಷ್ಟು ಯಶ ಅವ್ರಿಗೆ ಯಶಸ್ಸನ್ನು ಕೊಡಲಿ ಅಂತ ಹೇಳ್ತಾ, ಮತ್ತು ಏನು ಈ ಗ್ರಾಮ ದೇವತೆಯನ್ನು ಸೇವೆ ಮಾಡ್ತಾ ಯಶಸ್ವಿಯಾಗಿ ಇಷ್ಟೊಂದು ಬೃಹತ್ತಾಕಾರ ದೇವಸ್ಥಾನ ನಿರ್ಮಿಸಿ ಮಾಡಿದಂಥ ಆ ಒಂದು ಈ ಒಂದು ಗಾಳಿ ದುರ್ಗಮ್ಮನ ದೇವಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ ನಾನು ಧಾರವಾಡ ಜನತೆ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಮಾತಾಡೋದು ಅಮ್ಮನ ಬಗ್ಗೆ ಏನು ಹೇಳ್ಬೇಕಂದ್ರೆ, ಅಮ್ಮ ನಮಗೆ ಒಂದು ತಾಯಿ ಇದ್ದಂಗೆ. ಅವಳ ಕಡೆ ನಾವು ಏನಾದ್ರು ಬೇಡ್ಕೊಂಡ್ರು ಅಮ್ಮ ನಮ್ಗೆ ಬೇಡಿದ್ದೆಲ್ಲ ಕೊಡ್ತಾಳ. ಆಕೆ ನೀವು ಏನ್ ಅನ್ಕೊಂಡಿದ್ದೆಲ್ಲ ಕೊಡ್ತಾಳ. ಆಕೆ ನಮ್ಗೆ ತವ್ರ ಮನೆ ಇದ್ದಂಗ ಇದು. ನಮ್ ಇಲ್ಲೆಲ್ಲಾರು ಕಮಿಟಿಯವರು, ನಮ್ದು ಆರ್ತಿ ಬಳಗದವರು ಎಲ್ಲಾರು ನಾವು ಒಂದೇ ಮನೆಯವ್ರು ಇದ್ದಂಗ ಅದೇವಿ, ಒಂದೇ ಕುಟುಂಬ ಇದ್ದಂಗ ಅದೇವಿ. ನಾವ್ ವರ್ಷ ವರ್ಷ ಹಿಂಗ ಜಾತ್ರಿ ಮಾಡ್ತೇವಿ. ವರ್ಷ ವರ್ಷ ವಿಜೃಂಭಣೆಯಿಂದ ಜಾತ್ರೆ ಮಾಡಿಸ್ಕೊತಾಳ ನಮ್ಮಮ್ಮ. ನಮ್ಮ ಅಮ್ಮನ ಹೆಸರು ಕೇಳಿದ್ರೆ ಜನ ಬರ್ತಾರ. ಅಮ್ಮಂದು ಎಷ್ಟು ಹೇಳಿದ್ರು ಮಹಿಮೆ ಕಮ್ಮಿ. ಅಮ್ಮನ ಪವಾಡ ಬಾಳ ಅದ. ಆದ್ರೆ ಅಮ್ಮನ ಸೇವಕರಿಲ್ಲ ಅಂತ ನಮಗೆ ಬೇಜಾರಾಗಿದೆ ಅಷ್ಟೇ, ಉಳ್ಕಿದ್ದೇನಿಲ್ಲ. ಆಕಿದ್ ಹೆಂಗ ಜಾತ್ರೆ ಮಾಡಿಸ್ಕೋಬೇಕಲ್ಲ ಹಂಗ ಜಾತ್ರೆ ಮಾಡಿಸ್ಕೊಳಿಕತ್ತಾಳ. ಎಲ್ಲಾರು ಆಕಿ ಭಕ್ತರು ಬರ್ಲಿಕತ್ತಾರ. ನಾನು ಇಷ್ಟು ಹೇಳಿ ನನ್ನೊಂದೆರಡು.
ರತ್ನಾಗಿರಿನಿಂದ ಹದಿನಾರು ವರ್ಷ ಹದ್ನ ಹದಿನಾರು ವರ್ಷ ಆಯ್ತು. ಎರಡು ವರ್ಷ ನಾನು ಕೊರೋನಾ ಟೈಮಿಗೆ ಬಂದಿದ್ದಿಲ್ಲ. ಕರ್ನಾಟಕ ಮಹಾರಾಷ್ಟ್ರ ಬೌಂಡ್ರಿ ಅಲೌಡ್ ಇದ್ದಿದ್ದಿಲ್ಲ ಅಂತ ಹೇಳಿ ನಾನು ಬಂದಿದ್ದಿಲ್ಲ. ನಮ್ಮ ಅಮ್ಮ ನಮ್ಮ ಅನುಸಯ ಅಮ್ಮ ನಮಗೆ ಭಾಳ ಸಪೋರ್ಟ್ ಮಾಡ್ತಿದ್ಲು. ಆಕಿ ಬಂದಾಗ ಈ ಸತಿನೂ ನಾ ಬರೋಂಗಿಲ್ಲ, ಅವ್ರು ತೀರ್ಕೊಂಡಿದ್ದ ಸಂಬಂಧ ಬರ್ತಿದ್ದಿಲ್ಲ. ಆದ್ರೆ ಅವ್ರು ನನಗೆ ಆಶೀರ್ವಾದ ಕೊಡೋ ಸಂಬಂಧ ನೀನು ಇಲ್ಲಿ ಬಂದು ಸೇವಾ ಮಾಡ್ಬೇಕಾ. ನಾನೀಗ ಹದಿನೆಂಟು ವರ್ಷ ಆತು ಇಲ್ಲಿ ಬರ್ತಾ ಇದ್ದೇನೆ, ಸೇವಾ ಮಾಡ್ತಿದ್ದೇನೆ. ನನ್ನ ಕುಟುಂಬಕ್ಕೆ ಭಾಳ ಚಲೋ ಅದ್ರದ್ದು ಪ್ರಸಾದ ಸಿಕ್ಕಿದೆ. ಕುಟುಂಬ ಭಾಳ ದೊಡ್ಡದಾಗಿದೆ. ಅದು ನಾನು ಗಾಳಿ ದುರ್ಗಮ್ಮಂದಾಗ್ಲಿ ಅಥವಾ ಇಲ್ಲಿ ಬಾಣವ್ರ ಸೇವೆಗಾಗ್ಲಿ ಅವರೆಲ್ಲ ಭಾಳ ನಂಗೆ ಸಪೋರ್ಟ್ ಮಾಡ್ತಾರೆ. ಬಂದಾಗ ಸೇವೆ ಮಾಡ್ಲಿಕ್ಕೆ ಚಾನ್ಸ್ ಕೊಡ್ತಾರೆ. ಅವ್ರದ್ದೆಲ್ಲ ಆಶೀರ್ವಾದ ನಂದು ಹಿಂದಿದೆ ಅಂತ ಹೇಳಿ ನಾನು ಇಷ್ಟು ಹೇಳಿ ಸುಮ್ಮನೆ.
ಸೇವಕರು ಇಲ್ಲೆಲ್ಲ. ನಾನು ಒಂದು ಹದಿನೈದು ವರ್ಷದಿಂದ ದೇವಿಗೆ ನಡ್ಕೋತೀನಿ. ನನ್ನ ಮಕ್ಕಳು ಅದರಿಂದ ಎಲ್ಲ ಮಕ್ಕಳು ನಂಗೆ, ನನ್ನ ಎರಡು ಮಕ್ಕಳು ಶಾಣ್ಯರಾಗ್ಯಾರ. ನಮ್ದು ಹೆಲ್ತ್ ಸಮಸ್ಯೆ ಇತ್ತು, ಅದು ಎಲ್ಲ ಆರಾಮಾಗ್ಯದ. ಇದು ಅಗದಿ ಪುರಾತನ ಕಾಲದಿಂದ ಬಂದದ. ಹೀಗಾಗಿ ನಾವು ಈ ಗುಡಿಯಿಂದ ಅಂದ್ರೆ ಆ ಅಮ್ಮ ಅಂದ್ರೆ ನಮಗ ಆಕಿ ತವ್ರ ಮನಿಗೆ ಬಂದಂಗ ಆಗ್ತದೆ ಇಲ್ಲಿ. ಅದಕ್ಕೆ ನಾವು ಹೆಂಗ್ ನಡ್ಕೋತೇವಿ ಆಕಿ ದೇವಿ ನಮಗ ಹಂಗ ಇದು ಮಾಡ್ಕೊಡ್ತಾಳೆ. ಅದೇ ಒಂದು ದೊಡ್ಡ ಇದು. ಸ್ಟೂಡೆಂಟ್ಸಿಗಂತೂ ಎಲ್ಲರೂ ಬೇಡ್ಕೊಂಡು ಏನ್ ಹೋಗ್ತಾರಲ್ಲ ಎಲ್ಲ ಆಗೈತಿ ಇಲ್ಲಿ ಬಂದ್ರೆ. ಆದಷ್ಟು ದೇವಿಗೆ ಜೈ ಗಾಳಿ ದುರ್ಗಮ್ಮ ಅಂತ ಹೇಳ್ಬೋದು.
ಇನ್ನು ಸಾವಿರಾರು ಸತ್ಯವಂತೆ ಮಕ್ಕಳ ತಾಯಿ ಅಂತಾನೆ ಕರೀತಾರ. ಬಹಳ ಹಳೆ ಕಾಲದ ಗುಡಿ. ಅಮ್ಮ ಇಲ್ಲಿ ಎಷ್ಟೋ ಸಾವಿರಾರು ಭಕ್ತರಾಗ್ಲಿ ಇಲ್ಲ ಹಾಸ್ಟೆಲ್ ಹುಡುಗರು ಇರ್ಲಿ, ಅವ್ರು ಪ್ರತಿ ದಿನಾನು ಬಂದು ಅವರು ಸೇವೆಯನ್ನು ಸಲ್ಲಿಸಿ ಅವ್ರದ್ದು ಎಷ್ಟೋ ಆಸೆಗಳನ್ನೆಲ್ಲ ನೆರವೇರಿಸಿ ಆಸ್ಟ್ರೇಲಿಯಾ ಅಮೇರಿಕಾದಿಂದ ಅಮ್ಮನ್ನ ನೆನೆಸಿ ಈಗಾದ್ರೂ ಅಮ್ಮಗ್ ಸೇವೆಯನ್ನು ಸಲ್ಲಿಸ್ತಾರ. ಇಲ್ಲಿ ಲಕ್ಷಾಂತರ ಸಾವಿರಾರು ಜನ ಸೇರೋದು ಯಾಕಂದ್ರ ಅಮ್ಮಂದು ತುಂಬಾ ಅಂದ್ರೆ ತುಂಬಾ ಸತ್ಯವಾದ ಆ ಸತ್ಯವನ್ನೇ ಇರೋದು. ಇಲ್ಲಿ ಮಕ್ಕಳಾದ ಮಕ್ಕಳಾಗಿಲ್ಲ ಅಂತ ಅಂದ ತಕ್ಷಣ ಮಕ್ಕಳಾದ ಮಕ್ಕಳು ಸಹ ಬಂದ್ ಬೇಡ್ಕೊಂಡು ಉಡಿ ತುಂಬ್ತಾರ, ಅಭಿಷೇಕ ಮಾಡಿಸ್ತಾರ. ಈಗ ಅಭಿಷೇಕ ಅಂದ್ರೆ ಇಲ್ಲಿ ಅಭಿಷೇಕ ಮಾಡ್ಸೋದ್ ಎದಕ್ಕಂದ್ರೆ ತಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು ಇಲ್ಲಿ ಅಭಿಷೇಕವನ್ನ ಮಾಡಿಸಿ ಅಮ್ಮ ಅನ್ನ ನಿರ್ವ ಎಲ್ಲ ಸರಿಪಡಿಸ್ತಾಳಂತ ಅಭಿಷೇಕ ಮಾಡ್ತಾರ. ಅಮ್ಮನ ಬಗ್ಗೆ ಹೇಳಕ್ಕೆ ಮಾತಿಲ್ಲ ಸರ್. ನಮ್ಗೆ ತುಂಬಾ ಅಂದ್ರೆ ತುಂಬಾ ಆ, ಸತ್ಯ ಅಂತ ಯಾರು ಅಮ್ಮನ ಪವಾಡಗಳನ್ನ ಹೇಳಕ್ಕಾಗಲ್ಲ. ನಮಗ ಅಮ್ಮ ಇದ್ರಲ್ಲ, ಅವ್ರು ಹೇಳ್ತಿದ್ರು, ಇಲ್ಲಿ ಒಂದು ಏನಾದ್ರೂ ಬೇಡ್ಕೊಂಡ್ರೆ ಒಂದ್ ತಿಂಗಳಲ್ಲ, ಒಂದ್ ಮೂರ್ನಾಲ್ಕು ತಿಂಗಳಲ್ಲಿ ಎಲ್ಲ ಸ- ಆಗೋಗ್ಬಿಡುತ್ತೆ. ನನ್ನ ನನಗಾಗಿದ್ದ ಅನುಭವ, ನಾನು ಒಂದೇ ಸರಿ ಇಲ್ಲಿ ಜಾತ್ರೆಗೆ ನಮಸ್ಕಾರ ಮಾಡಿದ್ದು, ಕುಂಭ ಹೊತ್ತಿದ್ದು, ನನ್ನ ಲೈಫೇ ಚೇಂಜ್ ಆಗೋಗುತ್ತೆ. ಬಾಳ ಅಂದ್ರ ಬಾಳ ಸತ್ಯ ಅಂತ. ಇದಕ್ಕೆ ನನ್ಕಿಂತ ನನ್ನ ಹಿರಿಯರು ಅದಾರ ನನ್ನ.
ಈ ಸಂದರ್ಭದಲ್ಲಿ ಹಿರಿಯ ನ್ಯಾಯವಾದಿ ಶ್ರೀ ಕೆಎಲ್ ಪಾಟೀಲ ಅವರನ್ನು ಸನ್ಮಾನಿಸಲಾಯಿತು. ದೇಗುಲದ ಅಧ್ಯಕ್ಷ ಶ್ರೀದೇವಿ ವಲ್ಲಭ ವಾಸ್ಕರ, ಶ್ರೀ ಪಂಪಾಪತಿ ಹಿರೇಮಠ, ಜಾಧವ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯದರ್ಶಿ ಶ್ರೀ ಉದಯ ಲಾಡ್ ದೇಗುಲದ ಕಾರ್ಯಕ್ರಮಗಳ ಕುರಿತು ಮಾಹಿತಿ ನೀಡಿದರು. ಶ್ರೀ ಕಲ್ಲೂರು ಸ್ವಾಗತಿಸಿದರು. ಶ್ರೀಮತಿ ಭಾಗೀರಥಿ ಕಲ್ಕನ್ಕರ ನಿರೂಪಿಸಿದರು.